Navilu Entertainment ನ ಶುಕ್ರವಾರದ ಸಿನಿಮಾ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಈ ವಾರ ಯಾವ ಹೊಸ ಸಿನಿಮಾ ಬಿಡುಗಡೆ ಆಗ್ತಿದೆ, ವೀಕೆಂಡ್ಗೆ ಯಾವ ಸಿನಿಮಾ ಟಿಕೆಟ್ ಬುಕ್ ಮಾಡೋದು ಅಂತ ಯೋಚಿಸ್ತಿದ್ದೀರಾ? ನಿಮ್ಮ ಯೋಚನೆ ಪಕ್ಕಕ್ಕಿಡಿ, ತೆರೆ ಕಂಡ ಸಿನಿಮಾಗಳ ಪಟ್ಟಿ ನೋಡಿ. ಈ ವೀಕೆಂಡಲ್ಲಿ ನಿಮ್ಮನ್ನು ಬೆಚ್ಚಿ ಬೀಳಿಸುವುದರ ಜೊತೆಗೆ ನಗಿಸಿ ಮಜಾ ಕೊಡೋಕೆ ಬಂದಿದೆ NamoBhootathma ಭಾಗ 2. ಈ ಚಿತ್ರದ ನಿರ್ಮಾಪಕರು ಸಂತೋಷ್ ಶೇಖರ್, ನಿರ್ದೇಶಕರು ಮುರಳಿ, ಕೋಮಲ್, ಲೇಖಾಚಂದ್ರ, ಗೋವಿಂದೇಗೌಡ, ಮಿಮಿಕ್ರಿ ಗೋಪಿ ಹಾಗೂ ಇನ್ನಷ್ಟು ಕಲಾವಿದರು ಈ ಚಿತ್ರದಲ್ಲಿದ್ದಾರೆ. ಶೀಲಾ ಅನ್ನೋ ಕ್ರೈಮ್ ಥ್ರಿಲ್ಲರ್ ಚಿತ್ರ ಕೂಡ ಈ ವಾರ ತೆರೆ ಕಂಡಿದೆ. ಇದರ ನಿರ್ಮಾಪಕರು DM Pillai. ಚಿತ್ರವನ್ನು ನಿರ್ದೇಶನ ಮಾಡಿರೋದು ಬಾಲು ನಾರಾಯಣನ್. ರಾಗಿಣಿ, ರಿಯಾಜ್ ಖಾನ್, ಅವಿನಾಶ್, ಚಿತ್ರಾ ಶೆಣೈ ಹಾಗೂ ಶೋಭರಾಜ್ ಮುಖ್ಯ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಇನ್ನು ರಿತೇಶ್ ಜೋಶಿ ಅವರೊಂದಿಗೆ ಕೂಡಿ ನಿರ್ಮಾಣ ಮಾಡೋದರ ಜೊತೆಗೆ ರವಿ ಸುಬ್ಬರಾವ್ ಅವರು ಬರೆದು ನಿರ್ದೇಶಿಸಿ ನಾಯಕನಾಗಿ ನಟಿಸಿರುವ ಈ ಪಟ್ಟಣಕ್ಕೆ ಏನಾಗಿದೆ ಅನ್ನೋ ಥ್ರಿಲ್ಲರ್ ಚಿತ್ರ ಕೂಡ ತೆರೆಕಂಡಿದೆ. ರಾಧಿಕಾ ರಾಮ್ ಮತ್ತು ಸತೀಶ್ ಶೆಟ್ಟಿ ಕೂಡ ಈ ಚಿತ್ರದ ಮುಖ್ಯ ಪಾತ್ರಗಳಲ್ಲಿದ್ದಾರೆ. ನೀವು ಮನೆ ಮಂದಿಯ ಜೊತೆ ಈ ಸಿನಿಮಾಗಳನ್ನ ನೋಡಿ ಸಿನಿಮಾ ಹೇಗಿತ್ತು ಅಂತ ನಮಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ನಿಮ್ಮ ವೀಕೆಂಡ್ ಮಜವಾಗಿರಲಿ.